ಈ ಸ್ಥಳನ ನೋಡಿದಾಗ ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಮುಚ್ಚಾಕಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಬಾಂಗ್ಲಾದೇಶದ ಹಿನ್ನೆಲೆ ಇರುವಂಥ ವ್ಯಕ್ತಿಗಳು ಅಂತ ಭಾಳ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ಬಾಂಗ್ಲಾದೇಶಿಗಳು ಈ ಮುಂಚೆನೂ ನಮ್ಮ ಸರ್ಕಾರದ ಅವಧಿಯಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರಕ್ಕಿಂತ ಹೆಚ್ಚಿನ ಮನೆ ಬಾಂಗ್ಲಾದೇಶಿ ಹಿನ್ನೆಲೆ ವ್ಯಕ್ತಿ ಇರುವಂಥ ಕುಟುಂಬಗಳನ್ನು ತೆರವುಗೊಳಿಸುವಂಥದ್ದಾಗಿದೆ. ಇಲ್ಲೂ ಸಹ ಇಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಇವತ್ತು ಹೇಳೋಕ್ಕೆ ಇಷ್ಟಪಡೋದು ಏನು ಅಂದರೆ, ಸುರಕ್ಷತೆ, ಈ ದೇಶದ ಸುರಕ್ಷತೆ, ನಮ್ಮ ಬೆಂಗಳೂರಿನ ಸುರಕ್ಷತೆ ಮತ್ತು ಕರ್ನಾಟಕದ ಸುರಕ್ಷತೆಗೆ ಎಲ್ಲ ಒಂದು ಕಡೆ ಧಕ್ಕೆ ಆಗ್ತಿದೆ, ಆತಂಕ ಇದೆ. ಇದನ್ನು ಇಲ್ಲಿ ಮುಚ್ಚಾಕಿ ಬಾಂಗ್ಲಾದೇಶಿಗಳು ಅಲ್ಲ ಅನ್ನುವಂಥ ಮುಚ್ಚಾಕುವಂಥ ಪ್ರಯತ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿದೆ. ಭಾಳ ಮುಖ್ಯವಾಗಿರೋದು ನಮಗೆ ಈ ಬಾಂಗ್ಲಾದೇಶಿಗಳು ಅನ್ನುವಂಥದ್ದನ್ನ ಪತ್ತೆ ಹಚ್ಚಿ ಇವ್ರನ್ನ ದೇಶದಿಂದ ಹೊರಗೆ ಹಾಕುವಂಥ ಕೆಲಸಗಳು ಈ ತಕ್ಷಣ ಆಗಬೇಕು ಅನ್ನೋಂಥದ್ದು ನಮ್ಮ ಭಾಳ ಸ್ಪಷ್ಟವಾಗಿರುವಂಥ ಬೇಡಿಕೆಯಾಗಿದೆ. ಇವತ್ತು ಇದಕ್ಕೆ ಕೇರಳ ತಿರುವು, ಇಲ್ಲಿ ಯಾರು ನೀವು ನೋಡಿದ್ದೀರಾ? ಯಾರು ಒಬ್ಬರು ಮಲಯಾಳಿ ಇದ್ದಾರಾ? ಒಬ್ಬರೇ ಒಬ್ಬರು ಮಲಯಾಳಿಗಳಿದ್ದಾರಾ? ಇದೇನು ಅಂದರೆ ಜಾಲ, ಇನ್ನೊಬ್ಬರು ಆಂಧ್ರದವರು ಅಂತ ಹೇಳ್ತಾರೆ, ಇನ್ನೊಬ್ಬರು ಕೇರಳ ಅಂತ ತಿರುಕೊಡ್ಲಿಕ್ಕೆ ಏನು ಗೊತ್ತಾಯ್ತು? ಬಾಂಗ್ಲಾದೇಶದಿಂದ ವೆಸ್ಟ್ ಬೆಂಗಾಲ್ಗೆ ಬಂದು ವೆಸ್ಟ್ ಬೆಂಗಾಲಿಂದ ಇಂಥ ಸಾಫ್ಟ್ ಲ್ಯಾಂಡಿಂಗ್, ಇಂಥ ಕೇರಳ ಆಂಧ್ರ ಪ್ರದೇಶದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಆಗಿ ನಮ್ಮ ಬೆ ನಗರಕ್ಕೆ ಒಳಗಡೆ ಬಂದಿರುವಂಥದ್ದು ಇಲ್ಲಿ ಭಾಳ ಸ್ಪಷ್ಟವಾಗಿ ವ್ಯಕ್ತ ಆಗ್ತಿದೆ. ಹಾಗಾಗಿ ಇಲ್ಲಿ ಒಂದು ನಗರ ನೋಡಿದ್ದೀರಲ್ಲ, ವಸೀಂ ನಗರ, ಫಕೀರ್ ನಗರ, ವಸೀಂ ನಗರ. ವಸೀಂ ಯಾರು? ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ವಸೀಂ. ವಸೀಂ ಯಾರು? ಇವತ್ತಿಲ್ಲಿ ಗೃಹ ಇಲಾಖೆ ಏನು ಮಾಡ್ತಿದ್ದಾರೆ? ಇಷ್ಟು ಜನ ಕಾನೂನು ಬಾಹಿರವಾಗಿ ಇಲ್ಲಿ ಬಂದು ಸೇರ್ಕೊಂಡಿರುವಂಥದ್ದು ಯಾರು? ಇಲ್ಲಿ ಭಾಳ ಸ್ಪಷ್ಟವಾಗಿ ವ್ಯಕ್ತ ಆಗಿದೆ, ಇತ್ತೀಚೆಗೆ ಬಂದಿರುವಂಥವ್ರೆಲ್ಲ ಅಂತ. ಹಾಗಾಗಿ ಈಗಾಗಲೇ ನಮ್ಮ ನಾಯಕರು, ಪ್ರತಿಪಕ್ಷ ನಾಯಕರು ಅಶೋಕ್ ಅವರು, ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರು ಅಶೋಕ್ ಅವರು, ಚಲವಾದಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎನ್ ಐ ತನಿಖೆ ಆಗಲೇಬೇಕು. ಬಹಳ ಮುಖ್ಯವಾಗಿ ಇವತ್ತು ಈ ಬಾಂಗ್ಲಾದೇಶವನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರುವಂಥ ಈ ಕಾಂಗ್ರೆಸ್ ಸರ್ಕಾರವನ್ನು ಬಯಲಿಗೆಳೆದು ಇವ್ರನ್ನ ದೇಶದಿಂದ ಹೊರಗೆ ಹಾಕುವಂಥದ್ದು. ಇದಕ್ಕೆ ಉತ್ತರ ಇವತ್ತು ಪಿನರಾಯಿ ವಿಜಯನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಯಾರು ಕೇರಳದವ್ರು ಇದ್ದಾರಾ? ಕೇರಳದವ್ರು ಯಾರು ಇದ್ದಾರಾ ಇಲ್ಲಿ ಪಿನರಾಯಿ ವಿಜಯನ್ ಅವರೇ? ಇವತ್ತು ನೀವು ರಾಜಕೀಯ, ಇವತ್ತು ಈ ಕಾಂಗ್ರೆಸ್ನವರು ರಾಜಕೀಯ ಬೆರೆಸುವಂಥ ಪ್ರಯತ್ನ, ದೇಶದ ಸುರಕ್ಷತೆಯಲ್ಲೂ ರಾಜಕೀಯ ತರುವಂಥ ಪ್ರಯತ್ನವನ್ನು, ತುಷ್ಟೀಕರಣವನ್ನು ತರುವಂಥ, ವೋಟ್ ಬ್ಯಾಂಕ್ ಪೊಲಿಟಿಕ್ಸನ್ನು ತರುವಂಥ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ ಪಕ್ಷದವರು ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ವೇಣುಗೋಪಾಲ್ ಅವರು ಮತ್ತು ಪಿನರಾಯಿ ವಿಜಯನ್ ಅವರು ಏನವರ ಶಬರಿಮಲಾದ ಅವ್ರ ಸರ್ಕಾರದ ಕಣ್ಣು ಮುಂದೆನೆ ಮೂಗಿನ ಅಡಿಯಲ್ಲೇ ಶಬರಿಮಲ ಅಂತ ದೇವಸ್ಥಾನದ ಬಂಗಾರವನ್ನೇ ಕದೀತಾರೆ ಸರ್ಕಾರದ ಅಧಿನಿಯಮದಲ್ಲಿ. ಇವ್ರಿಗೇನು ಉತ್ತರ ಇಲ್ಲ. ಇವತ್ತೇನು ಬಾಯಿಗೆ ಬಂದ ಹಾಗೆ ಮಾತಾಡುವಂಥವ್ರು ರಾಜಕೀಯ ದುರುದ್ದೇಶದಿಂದ ಇವತ್ತು ನಮ್ಮ ದೇಶದ ಸುರಕ್ಷತೆ ಪ್ರಶ್ನೆ. ಹಾಗಾಗಿ ಇಲ್ಲಿ ತಕ್ಷಣ ಸರ್ಕಾರ ಇವರನ್ನ ಪತ್ತೆ ಹಚ್ಚಿ ಈ ದೇಶದಿಂದ ಅವರ ಬಾಂಗ್ಲಾದೇಶಿಗೆ ವಾಪಸ್ ಕಳಿಸ್ಕೊಡೋಂಥ ಕ್ರಮವನ್ನು ತಕ್ಷಣ ವಹಿಸಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ಕರ್ನಾಟಕವನ್ನು ಬುಲ್ಡೋಜರ್ ನೀತಿ ಅಂತ ಅಂದಂತ ಕೇರಳ ಸಿಎಂ ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳು ವೇದಿಕೆ ಹಂಚ್ಕೊಂಡಿದ್ದಾರೆ ಸರ್ ಕಾರ್ಯಕ್ರಮದಲ್ಲಿ ಕೇರಳದಲ್ಲಿ.
ಇವರು ಎರಡು ಒಂದು ಎರಡು ಎಲ್ಲ ಬಿಟ್ಟಿರೋರು. ದೇಶ, ಸಮಾಜ ಇದು ಯಾವುದು ಇವ್ರ ಕಾಳಜಿ ಇಲ್ಲ. ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತೀವಿ. ಅಧಿಕಾರಕ್ಕೆ ಏನಾರ ಸ್ವಾಭಿಮಾನ, ನೈತಿಕತೆ ಏನಾರು ಇದ್ದಿದ್ರೆ ಪ್ರೊಟೆಸ್ಟ್ ಲೆಟ್ರನ್ನು ಇವತ್ತು ಮುಖ್ಯಮಂತ್ರಿಗಳು ಜೋರಾಗಿ strongest possible interference in the government ಅನ್ನೋಂಥದ್ದನ್ನ ಹೇಳಬೇಕಿತ್ತು. ಇವತ್ತು ಪಿನರಾಯಿ ವಿಜಯನ್ ಅವರು ಈ ವಿಚಾರನ, ಈ ಕಾಂಗ್ರೆಸ್ ಸರ್ಕಾರನ ಬುಲ್ಡೋಸರ್ ಸರ್ಕಾರ ಅಂತ ಕರೆದವ್ರೆ. ಇವ್ರು ಹೇಳ್ಬೇಕಿತ್ತಲ್ಲ ಸ್ಪಷ್ಟವಾಗಿ, ಇದು ಬುಲ್ಡೋಸರ್ ಸರ್ಕಾರ ಯಾತಕ್ಕಾಗಿದೆ, ಏನು ಕಾರಣದಲ್ಲಾಗಿದೆ, ಏನಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ಬೇಕಿತ್ತಲ್ಲ. ಇವ್ರು ಕೇರಳ ಮೂಲ ಮೂಲದವ್ರು ಯಾರು ಒಬ್ಬರಾರ ಇದ್ದಾರಾ? ಕೇರಳ ಮೂಲದವರು ಪಿನರಾಯಿ ವಿಜಯನ್ ಅವರು ಈ ವಿಚಾರವನ್ನು ಹೇಳಿಕೆ ಯಾಕೆ ಕೊಟ್ಟರು? I want to ask him, ಯಾಕೆ ಕೊಟ್ಟರು ಹೇಳಿಕೆ? ಇಲ್ಲಿ ಯಾರು ಕೇರಳದವ್ರು ಇಲ್ಲ, ಬಾಂಗ್ಲಾ ಮೂಲದವರು. ಇವ್ರು ಹೇಳ್ಬೇಕಿತ್ತು ಹ್ಯೂಮನ್ ಟ್ರಾಫಿಕ್ನಲ್ಲಿ ಕೈ ಭಾಗಿಗಳಾಗಿರುವಂಥವ್ರು ಪಿನರಾಯಿ ವಿಜಯನ್ ಅವ್ರನ್ನು ಭಾಗಿಗಳಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.